ಅಯ್ಯ ಮಾದಾರ ಚೆನ್ನಯ್ಯ, ಅವನಮ್ಮ ಅಣ್ಣಯ್ಯ, ಓ ಎಂದು ಕರೆಯರಿ ಕೂಡಲ ಸಂಗಯ್ಯ. ಅದೇ ನವ ನಿರ್ಮಾಣ ಕರ್ನಾಟಕ.
ಸರ್, ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಮುನ್ನೆಲೆಗಿದೆ ಸರ್, ಏನು ಹೇಳ್ತೀರಿ?
ಅದೇನಿಲ್ಲ, ಪಾಂಚಾಲಿ ಥರ ಆಗಿದೆ ಅದು. ಬೆಳಗ್ಗೆ ಧರ್ಮರಾಯ, ಮಧ್ಯಾಹ್ನ ಭೀಮ, ಸಾಯಂಕಾಲ ಅರ್ಜುನ. ಸಿಂಗಲ್ ಪತ್ನಿ ಇಲ್ಲ, ಅಲ್ಲಿ ಬಹುಪತ್ನಿ ಬರ್ತಾ ಬಿಟ್ಟಿದೆ. ಅದಕ್ಕೆ ಆ ಕುರ್ಚಿಗೆ ಇವತ್ತು ನಾನು, ನೀನು, ನೀನು, ನಾನು, ಒಂದು ಕಡೆ ಶಿವಕುಮಾರು, ಒಂದು ಕಡೆ ಸಿದ್ದರಾಮಯ್ಯ, ಇನ್ನೊಂದು ಕಡೆ ಇನ್ನೊಂದು ಹೆಸರು, ಹೆಸರುಗಳು ಓಡಾಡ್ತಿದ್ದಾವೆ. ಅಡ್ಮಿನಿಸ್ಟ್ರೇಷನ್ ಲೂಸ್ ಬಿದ್ದಿದೆ.
ಆಗ್ತಾರಂತ ಸರ್ ಬದಲಾವಣೆ?
ಯಾವತ್ತೂ ಒಂದು ಬಸ್ಸಿಗೆ ಒಬ್ಬ ಡ್ರೈವರ್ ಇರಬೇಕು. ಸ್ಟೇರಿಂಗ್ ಒಬ್ಬನ ಕೈಯಾಗ, ಗೇರ್ ಒಬ್ಬನ ಕೈಯಾಗ, ಬ್ರೇಕ್ ಒಬ್ಬನ ಕೈಯಾಗಿದ್ದರೆ ಬಸ್ ಆಕ್ಸಿಡೆಂಟ್ ಆಗುತ್ತೆ. ಅದೇ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಆಗಿದೆ.
सर, इलेक्शन से पहले जो कांग्रेस ने वादे किए थे, गारंटीज दी थी, उस पर कहीं ना कहीं फेल होकर मैं सीएम तू सीएम खेल रहे हैं, तो इसको पब्लिक।
नहीं, वही तो है ना, उन्होंने जो है लोगों का ख्याल, चार परसेंट हमारा रिजर्वेशन क्या हुआ, दस हज़ार करोड़ अकलियतों का बजट क्या हुआ, तीस हज़ार करोड़ दलितों का बजट क्या हुआ? क्यों नहीं है? आज भूखे मर रहे लोग, दो हज़ार सात सौ सात सौ लोग किसान जहर पी के मर गए, किसान लोग मर गए। आज जो है लाखों लोग नवशक्ति यूथ्स अनएम्प्लॉयड हैं। बी ए करे वाला कचरा झाड़ने जा रहा, एम बी बी एस करे वाले डॉक्टर को काम नहीं है। हर साल लाखों के ग्रेजुएट आ रहे हैं, लेकिन उनको जरिया नहीं है। नौकरी नहीं दे सकते, लेकिन नौकरी करने पैसे कमाने का एक जरिया तो बनाओ ना, वो हमें हमारे मैनिफेस्टो में डाले हैं।
सर, जे डी एस पार्टी जब आप थी तो, तो इसको अ, क्या वजह थी कुमार स्वामी साहब को और
घर का मर्द अच्छा रहा, जोरू अच्छी रहती, मर्द ही जोरू छोड़ा तो बाजार की हो जाती। वो हालत हो गई अब जनता दल की।
ಸರ್, ನಿಮ್ಮ ಪ್ರಣಾಳಿಕೆಯಲ್ಲಿ ಯಾವ್ಯಾವ ಅಂಶ ಒಳಗೊಂಡಿದೆ ಸರ್?
हाँ,
ನಿಮ್ಮ ಪ್ರಣಾಳಿಕೆ ಯಾವ್ಯಾವ ಅಂಶ ಒಳಗೊಂಡಿದೆ
ಪ್ರಣಾಳಿಕೆಯಲ್ಲಿ?
ಇದ್ರಲ್ಲಿ ಏನ್ ಬಲ್ಲ
ಸರ್?
ಎಲ್ಲ ಇದೆ, ಇದನ್ನು ಓದಿ ನೋಡಿ.
ಕೊಟ್ಟಿದ್ದೀವಿ.
ಒಂದು ಎರಡು ಇದ್ರೆ ಹೇಳ್ಬೋದು. ಎಲ್ಲದ್ದು ಎಲ್ಲರದ್ದು ನಾವು ಹಾಕಿದ್ದೀವಿ.
ಮೇಜರ್ ಆಗಿ.
ರೈತರ ಬಗ್ಗೆ, ಯುವಕರ ಬಗ್ಗೆ, ದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ಅದಾದಮೇಲೆ ನಿರುದ್ಯೋಗ ನಿರುದ್ಯೋಗದ ಬಗ್ಗೆ, ಡಿಸಾಸ್ಟರ್ಸ್ ಬಗ್ಗೆ, ರೈತರ ರೇಟ್ ಬಗ್ಗೆ.
ನಿರುದ್ಯೋಗ.
ಆಮೇಲೆ ಇವತ್ತೇನು ನಾವು ರೈತರು ಬೆಳೆ ಬೆಳೀತಾ ಇದ್ದಾರೋ ಆ ಬೆಳೆ ಮೂರು ಪಟ್ಟು ಆಗ್ಬೇಕು. ಅದರ ಟೆಕ್ನಾಲಜಿಯನ್ನು ಪಂಚಾಯತಿ ಲೆವೆಲಿಂದ ತರಬೇಕು. ಕೇವಲ ಇರೋ ಬೆಳೆ ಇಲ್ಲ. ಒಂದು ಒಂದು ಎಕರೆಗೆ ಹತ್ತು ಕ್ವಿಂಟಾಲ್ ತೊಗರಿ ಈಗ ಬೆಳೀತಾ ಇದ್ರೆ, ಹೊಸ ಟೆಕ್ನಾಲಜಿ ತಂದರೆ ಮೂವತ್ತು ಕ್ವಿಂಟಾಲ್ ತೊಗರಿ ಬೆಳಿಬೋದು. ಹೈನುಗಾರಿಕೆ, ಹಸು ಸಾಕ್ತಕ್ಕಂಥದ್ದು, ಎಮ್ಮೆ ಸಾಕ್ತಕ್ಕಂಥದ್ದು. ನೀವು ಹೇಳ್ತೀರಿ ಹಸು ಗೋಮಾತೆ, ಎಸ್, ನಾವು ಮರ್ಯಾದೆ ಕೊಡ್ತೀವಿ. ಗೋಮಾತೆ ಹಾಲು ಕೊಡ್ತಾ ಇಲ್ಲ, ಯಾರು ಸಾಕ್ತಾರ? ನೀ ಸಾಕ್ತೀಯಾ?
ಒಂದು ಗೋ ಸಾಕ್ಬೇಕು ಅಂದ್ರೆ ಸಾವಿರ ರೂಪಾಯಿ, ಅದನ್ನು ಮಾರೋಣ ಅಂದರೆ ದುಡ್ಡು ಬರ್ತಾ ಇಲ್ಲ.
ಬೀಫ್ ಎಕ್ಸ್ಪೋರ್ಟ್ ಇವತ್ತು ಎರಡನೇ ಸ್ಥಾನ.
ಹಾಂ, ಎರಡನೇ ಸ್ಥಾನ ಬಿ ಎಕ್ಸ್ಪೋರ್ಟ್ ದೊಡ್ಡ ದೊಡ್ಡ ಕಂಪ್ನಿಯವರು ಎಕ್ಸ್ಪೋರ್ಟ್ ಮಾಡ್ತಾರೆ.
ಮರವಣಿಗೆ
ಆದರೆ ರೈತ ಇವತ್ತನ್ನು ಆಕಳ ಮಾರಬೇಕು ಅಂದ್ರೆ ತಗೊಳ್ಳೋರಿಲ್ಲ. ಇವರೇ ಬಜರಂಗ ದಳದವ್ರು ಬಂದು ಅದು ಹಿಡಿದು ಮತ್ತೆ ಅವರೇ ಮಾರಕ್ಕೆ ತರ್ತಾರೆ.
ಸರ್
ನಾವು ಹೇಳ್ತೀನಿ, ಗೋ ಹತ್ಯೆ ಎಸ್ ರೈತರ ಹತ್ರ ನಮ್ಮ ಹಾಲು ನಿಂತು ಬಿಡೋದ. ಐವತ್ತು ಸಾವಿರಕ್ಕೆ ನಾನು ಹಸು ತಂದೀನಿ, ಇಪ್ಪತ್ತೈದು ಸಾವಿರ ಕೊಡು, ನಾನು ಹಸು ತೊಗೊಂಡು ನೀನು ಕಟ್ಕೋ. ಈಗ ಗಂಡು ಕರು ಹಾಕತ್ತೆ, ಸಾಕೋರು ಯಾರು?
ಸರ್ ತೊಗರಿ
ಒಂದು ನಾನು ರೈತ ಅನುಭವದಿಂದ ಹೇಳ್ತಾ ಇದ್ದೀನಿ ನಿಮಗೆ. ಒಂದು ಗಂಡು ಕರು ಹಾಕಿದ್ರೆ ಅದು ತಿಂಗಳಿಗೆ ಐನೂರು ರೂಪಾಯಿ ಖರ್ಚು ಬರುತ್ತೆ ಅದನ್ನು ಸಾಕೋಕ್ಕೆ. ಸೊ ಹಾಗಾಗಿ ನೀವು ಪ್ರಾಕ್ಟಿಕಲ್ ಇಲ್ಲದೆ ಇರ್ತಕ್ಕಂಥ ಕಾನೂನು ಮಾಡಿದರೆ ನಡೆಯಲ್ಲ.
सर, इस पार्टी को लेके आपका क्या?
ಮೇರೆ ಸಾಮನೆ जब कमरुल इस्लाम एम पी बने थे, एम्बिशन क्या था? बनते हुए आदमी को, उभरते हुए आदमी को देख के खुशी करने वाला मैं। मैं बनना बनने का ख्वाहिश नहीं है, बनाने वाला है।
नहीं सर, उनका बोलने का मतलब है क्या है ये बोलना चाह रहा
हमारी पार्टी का और मिशन, जिसका हाथ में ताकत है उसको ताकत देना, जिसकी आवाज़ नहीं उसको आवाज़ बनना, जिसको इंसाफ नहीं मिला उसको इंसाफ दिलाना। और जो विजन जो है हमारा, कौमी फसाद लड़ाया नहीं, मेरे पास छः महीने थे मैं दे गवर्नमेंट, ये लड़ाई पड़े हिंदू मुस्लिम ये वो सबको जो है छह महीने के अंदर कंट्रोल करता हूँ।
हूँ। सर आपके ऐसे पिछले भी भाषण ऐसे ही रहे सर, दूसरे पार्टी में जब थे आप क्या करें सर?
करे तो हमारे पास नहीं है ना, हमारे पास नहीं है ना जी।
उसमें कहाँ हुआ सर? कुछ भी नहीं हुआ ना सर। आपका वो आप हुआ वहाँ पे भी आपके ऐसे भाषण थे सर, यहाँ पे भी आपके ऐसे भाषण है सर।
सुनो ना जी, सुनो बाबा, वो नहीं होने वो नहीं होने में चार साल की एम एल सी छोड़ के आया उसमें, वो नहीं होने में छोड़ के आया सो नहीं मैं भी एम एल सी पकड़ा, मैं भी एक मिनिस्टर होकर रहता था। क्या करें, मिनिस्ट्री बड़ी चीज़ नहीं, लोगों के अंदर इज्जत से जाते हैं। मैं
मतलब सर इतने साल होने के बाद अब समझ में आया सर आपको
इतना साल नहीं है, एक्सपीरियंस है। शादी होते ही बच्चा नहीं होता, नौ महीने होना।
तो अभी इतना सर नौ महीने
ಈಗ ಯಡಿಯೂರಪ್ಪ ಸೇರಿದಂತೆ ಬೇರೆ
ನನಗೆ ದೇವರಲ್ಲಿ ವಿಶ್ವಾಸ ಅದ, ಕರ್ನಾಟಕ ಜನತೆ ಮೇಲೆ ವಿಶ್ವಾಸ ಅದ. ಯಾಕಂದ್ರೆ ನನ್ನ ಹತ್ರ ಎರಡೇ ಸರ್ಟಿಫಿಕೇಟ್ ಇರೋದು, ನಾನು ಕರಪ್ಟ್ ಅಲ್ಲ, ಕಮ್ಯುನಲ್ ಅಲ್ಲ. ಈ ಎರಡು ಸರ್ಟಿಫಿಕೇಟ್ ಆಧಾರದ ಮೇಲೆ ನನ್ನ ಪಕ್ಷ ಕಟ್ಟತ್ತೆ, ನನ್ನ ಪಕ್ಷ ಬೆಳೆಯುತ್ತೆ ಅನ್ನೋ ವಿಶ್ವಾಸ ನನಗದ.
ಈಗ ಬೇರೆ ಬೇರೆ ಪಕ್ಷಗಳು ನಿಮ್ಗೆ ಏನು ಸಪೋರ್ಟ್ ಕೊಡ್ತಾ ಇದ್ದಾರೆ?
ಯಾರು
ಬೇರೆ ಬೇರೆ ಪಕ್ಷ
ಶುರು ಆಗಲಿ, ಇವತ್ತು ಹನುಮಗೌಡರು ಬರ್ತಾರೆ ಅಂತ ನಿಂತ್ಕೊಂಡ್ರೇನು, ಇವರಂತ ಒಬ್ಬರು ತರಕ್ಕಾಕತ್ತೇನು? ಇದೇನು ಪೀಸ್ ಅದ ಇದು? ಯಾವುದಾದ್ರೂ ಒಂದು ಪಾರ್ಟಿಯಾಗಿ ತೋರಿಸ್ರಿ ಈ ಪೀಸು.
ಯಾದಗಿರಿ ದಾನಶೂರ ಕರ್ಣ ಅಂತ ಹೆಸರು ಪಡೆದ ಸರ್.
ದಾ
ಮುಂದಿನ ಎರಡು ವರ್ಷಗಳ ಚುನಾವಣೆ ಇದೆ ಸರ್, ಏನ್ ಹೇಳ್ತೀರಿ?
ಎರಡು ವರ್ಷದಲ್ಲಿ ನಾವು ನಿಮ್ಗೆ ಹೇಳ, ನಾವಿಲ್ಲದೆ ಯಾರೂ ಸರ್ಕಾರ ಮಾಡೋಕ್ಕಾಗಲ್ಲ.
ವಾ ವಾ
ಆ ಪರಿಸ್ಥಿತಿ, ಆ ವಾತಾವರಣ ಕರ್ನಾಟಕದಲ್ಲಿ
ಈಗ ಹೊಸ ಪಕ್ಷ ಹೆಸರು ಏನಾದ್ರು ಘೋಷಣೆ ಮಾಡಿದ್ರು?
ಸರ್, ಈ ಓವರ್ ಕಾನ್ಫಿಡೆನ್ಸ್ ಇದೆ ಸರ್.
ಜನವರಿ ಇಪ್ಪತ್ನಾಲ್ಕಕ್ಕೆ ಮಾಡ್ತೀವಿ.
ಫೆಬ್ರವರಿ ಇಪ್ಪತ್ನಾಲ್ಕು ಹೆಸರು ಏನಾದ್ರು ಫೈನಲ್ ಆಗಿದೆ ಸರ್ ಹೆಸರು?
ಜನವರಿ ಜನವರಿ ಇಪ್ಪತ್ನಾಲ್ಕು
ನಡಿ ಡಿಸ್ಕಷನ್ ನಡೀತಾ ಇದೆ.
ಫೆಬ್ರವರಿ ಇಪ್ಪತ್ನಾಲ್ಕರಂದು
ಜನವರಿ ಇಪ್ಪತ್ತು
ಜನವರಿ.
ಎಲ್ಲಿ ಮಾಡೋದು?
ಗುಲ್ಬರ್ಗ.
ಜನವರಿ ಇಪ್ಪತ್ನಾಲ್ಕು ಪಕ್ಷದ ಚಿಹ್ನೆ ಏನಾದ್ರು ಬರುತ್ತಾ ಸರ್?
ಹೆಸರು ಚಿಹ್ನೆ ಹೆಸರು
ಹೆಸರು ಚಿಹ್ನೆ ಎರಡು.
ಸರ್, ತೊಗರಿ ನಾಡು ಕಲಬುರಗಿ.
ಅಲ್ಲ, ಸರ್ಕಾರನೇ ಇದೆ ಅಂತ ಯಾಕೆ ಮಾಡ್ತಾ ಇಲ್ಲ? ಬರೀ ಆರ್ ಎಸ್ ಎಸ್ನವ್ರು ಇಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಇದ್ರ ಮೇಲೆ ಚಡ್ಡಿ ಹಾಕು, ಈ ಗಲಾಟೆ ನಡೀತೈತಿ.
ಅದೇ ಯಾಕೆ ಅಂತ.
ಅಯ್ಯ ಹುಚ್ಚುಮಣ್ಣ ಮಕ್ಕಳು ಎಲ್ಲಿ ಬೇಕಾದ್ರೆ ಹೋಗ್ಲಿ ಬಿಡ್ರಲ್ಲ ಅವರಿಗೆ. ಅವು ಎಪ್ಪತ್ತು ವರ್ಷದಿಂದಲೂ ಚಡ್ಡಿ ಹಾಕೊಂಡು ಪರೇಡ್ ಮಾಡ್ಲಿಕ್ಕೆ ಹತ್ತವ ಅವು.
ಅದನ್ನ ತಡಿಯಕ್ ಹೋಗಿ ಐನೂರು ಕಡೆ.
ಅದನ್ನು ಅದನ್ನು ಕ ತಡೆದು ಸುಮ್ಮ ದುಡ್ಡು ಖರ್ಚು ಮಾಡೋ ಬದಲು ನೀವು ಚಿಂತನೆ ನಾಡಿನ ಬಗ್ಗೆ ಚಿಂತನೆ ಮಾಡಿರಿ. ಆರ್ ಎಸ್ ಎಸ್ ಬಗ್ಗೆ ಚಿ ನಮಗೆ ಚಿಂತನೆನೇ ಇಲ್ಲ ನಮಗೆ. R S S, B J P, Bajrang Dal ನಾವು ಯಾವುದು ಹೆದರೋದಿಲ್ಲ ಪದರೋದಿಲ್ಲ. ನಮಗಿರ್ತಕ್ಕಂಥ ಚಿಂತೆ ಅದಕ್ಕೆ ಹೇಳಿದ್ನಲ್ಲ, ನೀವು ನಾಡು ಕಟ್ಟಕ್ಕಂಥದ್ದಕ್ಕೆ ಚಿಂತೆ ಮಾಡಿ, ಅದೇ ಇಂಪಾರ್ಟೆಂಟ್.
ಯುವ ಕಾರ್ಯಕರ್ತರಿಗೆ ಏನ್ ಮೆಸೇಜ್?
ಕಾರ್ಯಕರ್ತರಿಗೆ ಅವ್ರ ಮುಂದಿನ ಭವಿಷ್ಯ ಉತ್ತಮ ಆಕತ್ತೆ, ಅವ್ರ ಕೈ ಕೆಲಸ ಸಿಕ್ಕತ್ತೆ, ಒಳ್ಳೆ ಸಂಸಾರಸ್ಥರಾಗಿ ಮದುವೆಯಾಗಿ ಮನ್ ತುಂಬ ಮಕ್ಕಳು ಮಾಡಿಕೊಂಡು ರಾಜ್ಯ ಕಟ್ತಕ್ಕಂಥ ಕೆಲಸ ಮಾಡಲಿ. ಇದೆ ನಮ್ಮ.